ಅಣ್ಣ ಉಳ್ಳಿ ಹತ್ತಿ ಆಡಿಬಿಡು.
ಏನು ಮಾಡಿಕೊಡ್ಲಿ?
ಉಳ್ಳಿ ಹತ್ತಿ.
ಹಾಂ,
ಉಳ್ಳಿ ಹತ್ತಿ.
ಹುರುಳಿ ಸಂಗಟಿ. ಆರ್ಷು, ಏನು ಮಾಡಿಕೊಡ್ಲಿ ನಿಂಗೆ ತಿನ್ನಕ್ಕ?
ಅಲ್ಲಿ ಹುಳ್ಳಿ ಹತ್ತಿ ಬಿಡ ಆಡಿ ಬಿಡ.
ಇಲ್ಲಿ ನೋಡಿ ಹೇಳ.
ಹುಳ್ಳಿ ಹತ್ತಿ ಆಡಿ ಬಿಡ.
ಹುರುಳಿ ಸಂಗಟಿ ಇಷ್ಟ ನಿಂಗದ?
ಇತ್ತ ಅನ್ನ.
ಹಾಂ,
ಹಾಂ, ಇತ್ತ.
ಇಷ್ಟನಾ?
ಹಾಂ, ಆಡಿದಮ್ಮ.
ಮಾಡಲಿ? ಮಾಡಿಕೊಡ್ಲಿ?
ಮಾಡಿ ಬಿಡ.
ಏನು ತೋರ್ಸಾತಿ ತೋರ್ಸ? ಗಾಡಿ ಹ್ಯಾಂಡಲ?
ಆಡಿ.
ಹಾಂ, ಹಾಳಾಕತ್ತದ?
ಅನ್ನ. ಇಲ್ಲ.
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 ಎಲ್ಲರಿಗೂ ನಮಸ್ಕಾರ ರೀ. ನಾನಿವತ್ತು ಹುರುಳಿ ಸಂಗಟಿನ ಮಾಡಾತೇನೆ ರೀ. ಇದನ್ನು ಉತ್ತರ ಕರ್ನಾಟಕದ ಕಡೆ ಜಾಸ್ತಿ ಮಾಡ್ತಾರೆ. ಇದನ್ನು ಕುಡಿಯೋದ್ರಿಂದ ಬೆನ್ನು ನೋವು ಮತ್ತು ಸೊಂಟ ನೋವು, ಮೈಕೈ ನೋವು, ಮೊಣಕಾಲು ನೋವು ಎಲ್ಲ ವಾಸಿ ಆಗ್ತೈತೆ ರೀ. ಆದ್ರೆ ಇದನ್ನು ಸಣ್ಣ ಮಕ್ಕಳಿಗೆ ಜಾಸ್ತಿ ಕೊಡಬಾರ್ದು ರೀ. ಯಾಕೆ ಕೊಡಬಾರ್ದಂತ ಹಂಗೆ ಮುಂದೆ ಬರೋ ವಿಡಿಯೋ ಒಳಗೆ ನಾನು ಹೇಳ್ತೇನೆ ರೀ. ಇದನ್ನು ಮಾಡೋಕೆ ನಾನು ಎರಡು ಥರ ಹುರುಳಿ ಕಾಳನ್ನು ತೊಗೊಂಡೇನಿ ರೀ. ನೀವು ಒಂದೇ ಥರನೂ ತೊಗೋಬೋದು. ಇವು ಸ್ವಲ್ಪ ಕಡಿಮೆ ಅದಾವ ಅಂಥೇಳಿ ಅವನ್ನೂ ನಾನು ಹಾಕ್ಕೊಂಡಿದ್ದೆ. ಇಲ್ಲಿ ನಾನು 1.5 ಕಪ್ಪಷ್ಟು ಹುರುಳಿ ಕಾಳನ್ನು ತೊಗೊಂಡೇನಿ ರೀ. ಹುರುಳಿ ಕಾಳೊಳಗೆ ಎರಡು ಥರ ಬರ್ತಾವೆ. ಇವನ್ನ ಚಂದಂಗೆ ಗ್ಯಾಸ್ ಸಣ್ಣ ಇಟ್ಕೊಂಡು ಸಮಾಧಾನಲೇ ಹುರ್ಕೋಬೇಕ್ರಿ. ಗ್ಯಾಸ್ ಜೋರಿಟ್ಟು ಹುರಿದ್ರೆ ಎಲ್ಲ ಹೊತ್ತದಂಗೆ ಆಗ್ಬಿಡ್ತಾವೆ. ಅದಕ್ಕೆ ಗ್ಯಾಸನ್ನು ಸಣ್ಣಗೆ ಇಟ್ಕೊಂಡು ಸಮಾಧಾನಲೇ ಇವನ್ನ ಹುರ್ಕೋಬೇಕ್ರಿ. ಇದು ಹುರಿದಾದ್ಮ್ಯಾಗೆ ಇವು ಹುರುಳಿಕಾಳು ಚಟಪಟ ಚಟಪಟ ಅಂತ ಸಿಡಿತಾವ್ರಿ. ಆವಾಗ ಹುರಿದಾವಂತನ ಅರ್ಥ. ಈ ಕಲರ್ ಬರೋವರೆಗೂ ನಾವು ಚಂದಂಗೆ ಹುರುಳಿಕಾಳನ್ನು ಹುರ್ಕೊಂಡು ಒಂದು ಪ್ಲೇಟ್ನಾಗ ಹಾಕಿ ಇಟ್ಕೊಂಡೇನಿ ರೀ. ಅಂದ್ರೆ ಪೂರ್ತಿ ತಣ್ಣಗಾಗೋ ಮಟ ಅಂಥೇಳಿ. ಪೂರ್ತಿ ಎಲ್ಲ ತಣ್ಣಗಾದ್ಮೇಲೆ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೂರ್ತಿ ಸಣ್ಣಗೆ ಪುಡಿ ಮಾಡ್ಕೋಬೇಕ್ರಿ ಹಿಟ್ಟನ್ನು. ನೀವು ಇನ್ನೂ ಜಾಸ್ತಿ ಏನಾರ ಮಾಡ್ಕೋಬೇಕಂದ್ರೆ ಗಿರ್ಣಿಗೆ ಅಂದ್ರೆ ಮಿಲ್ಲಿಗೆ ಹೋಗಿ ಹಾಕಿಸ್ಕೊಂಡು ಬರ್ಬೋದು ರೀ. ಈ ಥರ ನಾನು ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡೇನಿ ರೀ. ಇದನ್ನು ನಾವು ಎಷ್ಟು ದಿನ ಬೇಕಾದರೂ ಇಟ್ಕೊಂಡು ಮಾಡ್ಕೊಂಡು ತಿನ್ಬೋದು ರೀ. ಈಗ ಇದನ್ನು ಒಂದು ಪ್ಲೇಟಿಗೆ ಹಾಕಿ ತಣ್ಣಗಾಗಕ್ಕೆ ಬಿಡ್ತೇನೆ ರೀ. ಇದು ಬಿಸಿ ಇದ್ದಾಗನ ನಾವು ಡಬ್ಬಿಗೆ ಹಾಕಿ ಇಟ್ಕೊಂಡ್ರೆ ಕೆಡೋ ಚಾನ್ಸಸ್ ಇರ್ತೈತೆ ರೀ. ಅದಕ್ಕೆ ಪೂರ್ತಿ ತಣ್ಣಗೆ ಆದಮೇಲೆ ಒಂದು ಗ್ಲಾಸ್ ಡಬ್ಬಿ ಅಂದ್ರೆ ಕಾಜಿನ ಡಬ್ಬಿ ಒಳಗೆ ಇದನ್ನು ಹಿಟ್ಟು ಹಾಕಿ ಇಟ್ಕೋತೇನೆ ರೀ ನಾನು. ನಾವು ಎಷ್ಟು ದಿನ ಬೇಕಾದರೂ ಇದನ್ನು ಇಟ್ಕೊಂಡು ಮಾಡಿಕೊಂಡು ತಿನ್ಬೋದು.
ಇದನ್ನು ಮಾಡೋದನ್ನು ನಾನು ಹೆಂಗಂತ ತಿಳಿಸ್ತೇನೆ ರೀ. ಒಂದು ದೊಡ್ಡ ಬಾಳ್ಗಿನ ನಾನು ಕಾಯಾಕಿಟ್ಟೇನಿ ರೀ. ಅದಕ್ಕೆ ಈಗ 2 ಗ್ಲಾಸಷ್ಟು ನೀರನ್ನು ಹಾಕೋತೀನಿ. ನಾನಿಲ್ಲೇ ಇಬ್ರಿಗಾಗುವಷ್ಟು ಅಷ್ಟೇ ಮಾಡತ್ತೀನಿ ರೀ. 2 ಗ್ಲಾಸ್ ನೀರು ಮತ್ತು 3 ಟೇಬಲ್ ಸ್ಪೂನ್ ಆಗುವಷ್ಟು ಬೆಲ್ಲನ ಹಾಕೊಳತ್ತೀನಿ ರೀ. ಚಿಟಿಗೆ ಉಪ್ಪು ಇದನ್ನೆಲ್ಲ ಹಾಕಿ ಒಂದ್ಸಲ ಮಿಕ್ಸ್ ಮಾಡ್ಕೋತೀನಿ ರೀ. ಆಮೇಲೆ ಇದಕ್ಕೆ 3 ಟೇಬಲ್ ಸ್ಪೂನು ಹಿಟ್ಟು ಹಾಕೋತೀನಿ ರೀ. ಹಿಟ್ಟೇನು ನೀರೊಳಗೆ ಕಲಸಿ ಹಾಕೋಬೇಕಂತೇನಿಲ್ಲ ರೀ, ಹಂಗೆ ಹಾಕೊಂಡ್ರೂ ನಡಿತೈತಿ, ಇದೇನು ಗಂಟು ಆಗಂಗಿಲ್ಲ. ನಾ ಆವಾಗ ಹೇಳಿದ್ದೆ ರೀ ಸಣ್ಣ ಮಕ್ಳಿಗೆ ಯಾಕೆ ಕೊಡಬಾರ್ದು ಅಂಥೇಳಿ. ಇದ್ರೊಳಗೆ ಪ್ರೋಟೀನ್, ಫೈಬರ್, ಕಬ್ಬಿನ ಆಕ್ಸಿಡೆಂಟ್ಗಳಿಂದ ಭಾಳ ತುಂಬಿರ್ತೈತೆ ರೀ ಇದು. ಅದಕ್ಕೆ ಸಣ್ಣ ಮಕ್ಳಿಗೆ ಕೊಟ್ರೆ ಗ್ಯಾಸ್ ಮತ್ತು ಅಜೀರ್ಣ ಅಥವಾ ಹೊಟ್ಟೆ ನೋವು ಬರ್ಬೋದು ರೀ. ಅದಕ್ಕೆ ಜಾಸ್ತಿ ಮಕ್ಕಳಿಗೆ ಇದನ್ನು ಕೊಡಬ್ಯಾಡ್ರಿ.
ದೊಡ್ಡೋರಿಗೆ ಇದು ಭಾಳ ಒಳ್ಳೇದು ರೀ. ದೇಹದ ಶಕ್ತಿ ಹೆಚ್ಚಾಗ್ತೈತೆ ರೀ. ಅಂದ್ರೆ ಇದ್ರೊಳಗೆ ಪ್ರೋಟೀನ್ ಇರ್ತೈತಿ. ಸಸ್ಯಾಹಾರಿಗಳಿಗಂತೂ ಭಾಳ ಒಳ್ಳೇದು. ಜೀರ್ಣಕ್ರಿಯೆ ಸುಗಮವಾಗ್ತೈತೆ ರೀ. ಅಂದ್ರೆ ಇದ್ರೊಳಗೆ ಫೈಬರ್ ಇರ್ತೈತಿ. ರಕ್ತಹೀನತೆ ವಿರುದ್ಧ ಸಹಾಯ ಮಾಡ್ತೈತೆ ರೀ. ಅಂದ್ರೆ ಇದ್ರೊಳಗೆ ಐರನ್ ಇರ್ತೈತಿ. ರೋಗ ನಿರೋಧಕ ಶಕ್ತಿ ಹೆಚ್ಚುವಲ್ಲಿ ಸಹಾಯ ಮಾಡ್ತೈತೆ ರೀ. ಅಂದ್ರೆ ಇದ್ರೊಳಗೆ ಆಕ್ಸಿಡೆಂಟ್ಸ್ ಜಾಸ್ತಿ ಇರ್ತೈತಿ.
ನಾವು ಕುದಿಸಿ ಕುದಿಸ್ದಂಗೆ ಇದು ಗಟ್ಟಿ ಹಾಕೋಂತನ ಬರ್ತೈತ್ರಿ. ಇದು ಗಟ್ಟಿ ಆದಮೇಲೆ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಕಾಳು ಮೆಣಸಿನ ಪುಡಿ ಹಾಕೊಳತ್ತೀನಿ ರೀ. ನೀವು ಇದಕ್ಕೆ ಶುಂಠಿ ಪುಡಿನೂ ಹಾಕ್ಕೋಬೋದು ಇಷ್ಟ ಇದ್ದರೆ. ನಾನಿಲ್ಲಿ ಎರಡು ಅತಿ ಆಗ್ತೈತೆ ಅಂಥೇಳಿ ಒಂದು ಹಾಕ್ಕೊಂಡೇನಿ ರೀ. ಈಗ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳತ್ತೀನಿ ರೀ. ಇನ್ನೂ ಜಾಸ್ತಿ ಬೇಕಂದ್ರೆ ನೀವು ಹಾಕ್ಕೋಬೋದು. ತುಪ್ಪ ಹಾಕಿದ ಮೇಲೆ ಒಂದ್ಸಲ ಈ ಥರ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನು 1/4 ಕಪ್ ಆಗುವಷ್ಟು ಹಾಲನ್ನು ಹಾಕ್ಕೊಂಡೇನಿ ರೀ. ನೀವು ಹಾಲು ಹಾಕೋಲಾರ್ದ ಹಂಗನೂ ಕುಡಿಬೋದು. ಹಾಲು ಇಷ್ಟ ಇಲ್ಲ ಅಂದರೆ, ಹಾಲು ಇಷ್ಟ ಇದ್ದರೆ ಹಾಲು ಹಾಕ್ಕೊಂಡು ಕುಡೀರಿ, ಇನ್ನೂ ರುಚಿ ಜಾಸ್ತಿ ಆಗ್ತೈತಿ. ನಾನಿಲ್ಲೇ 1/4 ಕಪ್ ಆಗುವಷ್ಟು ಹಾಲು ಹಾಕ್ಕೊಂಡೇನಿ ರೀ. ಹಾಕ್ಕೊಂಡು ಇದನ್ನು ಒಂದು ಕುದಿ ಬರೋ ಮಟ್ಟ ಕುದಿಸ್ಕೊಂಡು ಗ್ಯಾಸನ್ನು ಬಂದ್ ಮಾಡಿದ್ರೆ ಈ ಹುರುಳಿ ಸಂಗಟಿ ರೆಡಿ ಆಗ್ತೈತ್ರಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಎಲ್ಲರೂ ಇದಕ್ಕೆ ಆರೋಗ್ಯವರ್ಧಿನಿ ಅಂತಲೇ ಹೇಳೇನ ಕರೀತಾರೆ ರೀ. ಯಾಕಂದರೆ ಇದ್ರಾಗ ಆರೋಗ್ಯಕ್ಕೆ ಬೇಕಾಗಿರುವಂಥ ಎಲ್ಲ ಶಕ್ತಿನೂ ಐತ್ರಿ. ಈಗ ಇದನ್ನು ಒಂದು ಗ್ಲಾಸ್ ಜಾರ್ಗೆ ಸರ್ವ್ ಮಾಡ್ತೀನಿ ರೀ. ಇನ್ನೂ ಗಟ್ಟಿ ಬೇಕಂದ್ರೆ ಗಟ್ಟಿನೂ ಮಾಡ್ಕೋಬೋದು ರೀ ನೀವು, ಸ್ಪೂನ್ಲೆ ತಿನ್ನುವಂಗೆ.
ತೆಳ್ಳಗೆ ಬೇಕಂದ್ರೆ ತೆಳ್ಳಗೇನು ಮಾಡ್ಕೋಬೋದು ರೀ. ಜ್ಯೂಸ್ ಥರನೂ ಇದನ್ನು ನಾವು ಮಾಡ್ಕೋಬೋದು. ನಿಮಗೆ ಹೆಂಗೆ ಬೇಕು ಹಂಗೆ ಮಾಡ್ಕೋಬೋದು ರೀ. ತೆಳ್ಳಗೆ ಬೇಕಂದ್ರೆ ತೆಳ್ಳಗೆ, ಗಟ್ಟಿ ಬೇಕಂದ್ರೆ ಗಟ್ಟಿ. ಸ್ಪೂನ್ಲೆ ತಿನ್ನುವಂಗೂ ನೀವು ಇದನ್ನು ಸ್ವಲ್ಪ ಗಟ್ಟಿನೂ ಮಾಡ್ಕೋಬೋದು ರೀ.
ನಾನು ಇದನ್ನು ಅರ್ಶುಗ ಜಾಸ್ತಿ ಕೊಡೋಂಗಿಲ್ಲ ರೀ, 1-2 ಸ್ಪೂನ್ ಅಷ್ಟೇ ಕೊಡ್ತೇನೆ. ಯಾಕಂದ್ರೆ ಇದನ್ನು ಮಕ್ಕಳಿಗೆ ಜಾಸ್ತಿ ಕೊಡಬಾರ್ದ್ರಿ, ಸ್ವಲ್ಪ ಪ್ರಮಾಣದಾಗ ಕೊಟ್ಟರೆ ನಡಿತೈತಿ. ಅದು ಮಕ್ಕಳು ಪೂರ್ತಿ ಆರೋಗ್ಯವಾಗಿರ್ಬೇಕು, ಅವಾಗಷ್ಟೇ ನಾವು ಇದನ್ನು ಕೊಡ್ಬೇಕ್ರಿ, ಇಲ್ಲ ಅಂದ್ರೆ ಒಟ್ಟು ಕೊಡಬಾರ್ದು. ಈಗ ಅರ್ಶುಗ ಟೇಸ್ಟ್ ಮಾಡಕ್ಕೆ ಕೊಡ್ತೀನಿ, ಹೆಂಗಾಗೈತೆ ಅಂತ ಹೇಳ್ತಾನೆ ನೋಡಿರಿ.
ಅರ್ಶು, ಹುರುಳಿ ಸಂಗಟಿ ರೆಡಿ.
ಏನ? ಏನದ? ಏನದ?
ನೀ ಹೇಳ ಏನದು?
ಹುಲ್ಲಿ ಅತ್ತಿ.
ಹಾಂ, ಕುಡಿ.
ಹತ್ತದ.
ಮಸ್ತಾಗೈತಿ. ನಿಂಗೆ ಇಷ್ಟ ಹುರುಳಿ ಸಂಗಟಿ?
ಹಾ.
ಎಷ್ಟು ಇಷ್ಟ ನಿಂಗೆ? ಅಷ್ಟಿಷ್ಟನಾ? ಖಾಲಿ ಮಾಡ್ತೀಯ ಅದನ್ನು ಪೂರ್ತಿ?
ಹ್ಮ್.
ಹ್ಞೂ, ಕುಡಿದು ಖಾಲಿ ಮಾಡಿ ತೋರಿಸ್ ನಂಗೆ. ಕುಡಿ. ಅರ್ಶು, ನಾ ಖಾಲಿ ಮಾಡಿದೆ, ನೀನು?
ನಾನು.
ತರ್ಸ. ಪೂರ್ತಿ ಕುಡ್ದಿ? ಹೆಂಗಾಗಿತ್ತ? ಮಸ್ತಾಗಿತ್ತ?
ಹತ್ತತ್ತೆ.
ಹ್ಞೂ.
ಹತ್ತತ್ತೆ.